Hi friends, welcome back to my channel Ramya Jayan vlogs. ಇವತ್ತಿನ ವಿಡಿಯೋದಲ್ಲಿ ನಾವು ಪವಿತ್ರ ಕಾಲವಾದ ಸಂಜೆ ಏಳರಿಂದ ಒಂಬತ್ತರ ನಡುವೆ ಮನೆಗೆ ಶ್ರೀ ಮಹಾಲಕ್ಷ್ಮೀ ದೇವಿಯ ಆಗಮನದ ಬಗ್ಗೆ, ಈ ಸಮಯದ ಮಹತ್ವ ಏನು, ನಾವು ಏನು ಮಾಡಬೇಕು ಹಾಗೂ ಈ ಕಾಲದ ಅಂತರದಲ್ಲಿ ದೇವಿಯನ್ನು ಮೆಚ್ಚಿಸಲು ಯಾವ ಉಪಾಯಗಳನ್ನು ಪಾಲಿಸಬೇಕು ಎಂಬುದರ ಕುರಿತು ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಲಕ್ಷ್ಮೀ ದೇವಿ ಶ್ರೀದೇವಿ, ಧನ, ಐಶ್ವರ್ಯ, ಸೌಭಾಗ್ಯ, ಶಾಂತಿ ಮತ್ತು ಸಂಪತ್ತಿನ ದೇವಿ. ಲಕ್ಷ್ಮಿಯಾಗಮನದ ಸಮಯವೆಂದರೆ ಮನೆಗೆ ಆ ಶಕ್ತಿಯ ಪ್ರವೇಶವಾಗುವುದು. ಸಂಜೆ ಏಳರಿಂದ ಒಂಬತ್ತರವರೆಗೆ ಮಹಾಲಕ್ಷ್ಮಿಯ ಶಕ್ತಿ ಹೆಚ್ಚು ಪ್ರಬಲವಾಗಿರುತ್ತೆಂದು ಎಂದು ಶಾಸ್ತ್ರಗಳಲ್ಲಿ ಉಲ್ಲೇಖವಾಗಿದೆ. ದೀಪ ಬೆಳಗಿಸಿ ಮನೆಗೆ ಶುದ್ಧ ಗಂಧದ ವಾತಾವರಣವನ್ನು ಮೂಡಿಸಬೇಕು. ಲಕ್ಷ್ಮೀ ಅಷ್ಟೋತ್ತರ ಶತನಾಮ ಸ್ತೋತ್ರ, ಲಕ್ಷ್ಮೀ ಸಹಸ್ರನಾಮದ ಜಪವನ್ನು ಮಾಡಬೇಕು. ತುಳಸಿ ಸನ್ನಿಧಾನದಲ್ಲಿ ದೀಪ ಹಚ್ಚುವುದು, ಮನೆಯ ದ್ವಾರದಲ್ಲಿ ರಂಗೋಲಿ ಹಾಕುವುದು, ದೀಪದ ಅಲಂಕಾರವನ್ನು ಮಾಡುವುದು ಬಹಳ ಶ್ರೇಷ್ಠವೆಂದು ನಂಬಲಾಗಿದೆ. ಚಕ್ಕುಲಿ, ಹೋಳಿಗೆ, ಕಜ್ಜಾಯ ಹೀಗೆ ತಯಾರಿಸಿದ ಮಿಠಾಯಿಗಳನ್ನು ನೈವೇದ್ಯವಾಗಿ ಸಮರ್ಪಣೆಯನ್ನು ಮಾಡುವುದು. ಈ ಸಮಯದಲ್ಲಿ ಕೋಪ, ವ್ಯಾಜ್ಯ, ಹಿಂಗಾರ, ಕಿರಿಚಾಟ, ಜಗಳ ಇತ್ಯಾದಿಗಳನ್ನು ದೂರವಿಡಬೇಕು. ಮನೆಯ ದ್ವಾರ ಮುಚ್ಚುವುದು, ಅಜಾಗರೂಕತೆ ತೋರಿಸುವುದು ತಪ್ಪು. ಅಹಿತಕರ ಪದಗಳನ್ನು ಬಳಸಬಾರದು. ಮನಸ್ಸು ಶಾಂತವಾಗಿಟ್ಟುಕೊಳ್ಳಬೇಕು. ನಿತ್ಯ ಧೂಪದೀಪಾರಾಧನೆಯಾಗಿರಬೇಕು. ಶ್ರೀ ಸೂಕ್ತ, ಕನಕಧಾರ ಸ್ತೋತ್ರ ಪಠಣ. ರಾತ್ರಿಯ ವೇಳೆಯಲ್ಲಿ ಮನೆ ಗೋಪುರದ ದಾರಿ ಶುದ್ಧವಾಗಿರಲಿ. ಮನೆಯ ಒಳಗೆ ಕಳಶವನ್ನಿಟ್ಟು ಅದರಲ್ಲಿ ತುಳಸಿ, ನಾಣ್ಯ, ಅಕ್ಷತೆಯನ್ನು ಇಡುವುದು ಬಹಳ ಸೂಕ್ತ. ಲಕ್ಷ್ಮೀದೇವಿಯ ತಾನಾಗುವ ಕಥೆಗಳು, ಪೂಜಾ ವಿಧಾನಗಳು ಪಾಲನೆಯನ್ನು ಮಾಡಬೇಕು. ಹಲವಾರು ಭಕ್ತರಿಗೆ ಈ ಸಮಯದಲ್ಲಿ ಆರಾಧನೆಯಿಂದ ಮನೆಗೆ ಹಣಕಾಸು ಸ್ಥಿತಿಯಲ್ಲಿ ಸುಧಾರಣೆ, ಮನಃಶಾಂತಿ, ಕುಟುಂಬದಲ್ಲಿ ಒಗ್ಗಟ್ಟಿನ ಅನುಭವಗಳು ಆಗಿವೆ. ನಾವು ಈ ಸಮಯವನ್ನು ಸದ್ಭಾವನೆ, ಶುದ್ಧ ಮನಸ್ಸು, ಶ್ರದ್ಧೆ ಮತ್ತು ಪ್ರೀತಿಯಿಂದ ಆಚರಿಸಿದರೆ ಮಹಾಲಕ್ಷ್ಮಿಯ ಆಶೀರ್ವಾದ ನಮಗೆ ಖಚಿತವಾಗಿ ಲಭಿಸುತ್ತದೆ. ಇಂದಿನಿಂದಲೇ ಪ್ರತಿದಿನ ಸಂಜೆ ಏಳರಿಂದ ಒಂಬತ್ತರವರೆಗೆ ದೇವಿಯನ್ನು ನೆನೆಸಿ ಮನೆಗೆ ಪವಿತ್ರತೆಯನ್ನು ನೀಡೋಣ. ಲಕ್ಷ್ಮೀದೇವಿಯು ದಿನದ ಒಂದಿಷ್ಟು ಸಮಯ ಭೂಮಿಯ ಮೇಲೆ ತನ್ನ ಸಂಚಾರವನ್ನು ಮಾಡುತ್ತಾಳೆ.
ತನಗೆ ಇಷ್ಟವಾಗುವ ಭಕ್ತರ ಮನೆಗೆ ಆಗಮಿಸಿ ಅವರನ್ನು ಆಶೀರ್ವದಿಸುತ್ತಾಳೆ. ಲಕ್ಷ್ಮೀ ದಿನದ ಈ ಸಮಯದಲ್ಲಿ ನಿಮ್ಮ ಮನೆಗೂ ಬರಬಹುದು. ಲಕ್ಷ್ಮಿ ನಿಮ್ಮ ಮನೆಗೆ ಬರಬೇಕಾದರೆ ನಾವು ಏನನ್ನು ಮಾಡಬೇಕು, ಯಾವ ತಪ್ಪುಗಳನ್ನು ಮಾಡಿದರೆ ಲಕ್ಷ್ಮಿ ಕೋಪಕ್ಕೆ ಗುರಿಯಾಗುತ್ತೇವೆ ನೋಡೋಣ ಕೆಲವೊಂದು ಹೈಲೈಟ್ಸ್ಗಳ ಮೂಲಕ. ಯಾವ ಸಮಯದಲ್ಲಿ ಲಕ್ಷ್ಮಿ ಮನೆಗೆ ಬರುತ್ತಾಳೆ, ಲಕ್ಷ್ಮಿ ಮನೆಗೆ ಬರಲು ಏನು ಮಾಡಬೇಕು, ಏನು ಮಾಡಿದರೆ ಲಕ್ಷ್ಮಿ ಒಲಿಯುವುದಿಲ್ಲ, ಈ ವಿಡಿಯೋ ಮೂಲಕ ಸಂಪೂರ್ಣವಾಗಿ ತಿಳಿಸಿದ್ದೀನಿ. ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳಲು ನಾವು ವಿವಿಧ ಕ್ರಮಗಳನ್ನು ತೆಗೆದುಕೊಳ್ಳುತ್ತೇವೆ. ಲಕ್ಷ್ಮೀ ದೇವಿಯ ಆಶೀರ್ವಾದ ಯಾರ ಮೇಲಿರುತ್ತದೆಯೋ ಅವರು ತಮ್ಮ ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸನ್ನು ಸಾಧಿಸುತ್ತಾರೆ. ಅದೇ ರೀತಿ ಯಾವ ಮನೆಯಲ್ಲಿ ಲಕ್ಷ್ಮೀದೇವಿ ವಾಸವಾಗಿರುತ್ತಾಳೋ ಆ ಮನೆಯಲ್ಲಿ ಧನ, ಸಂಪತ್ತು, ಸಮೃದ್ಧಿ, ಸಂತೋಷ ನೆಲೆಯಾಗಿರುತ್ತದೆ. ಲಕ್ಷ್ಮೀದೇವಿಯ ಭೂಮಿಯ ಮೇಲೆ ಸಂಚಾರ ಮಾಡುವ ಸಮಯವಿದೆ. ಪ್ರತ್ಯೇಕವಾದ ಆ ಸಮಯದಲ್ಲಿ ಅವಳು ನಿಮ್ಮ ಮನೆಯನ್ನು ಪ್ರವೇಶಿಸುತ್ತಾಳೆ. ಅಂತಹ ಸಂದರ್ಭದಲ್ಲಿ ನಾವು ಕೆಲವೊಂದು ಕೆಲಸಗಳನ್ನು ಮಾಡಲು ಹೋಗಬಾರದು. ಯಾವ ಸಮಯದಲ್ಲಿ ಲಕ್ಷ್ಮೀದೇವಿ ನಿಮ್ಮ ಮನೆಯನ್ನು ಪ್ರವೇಶಿಸುತ್ತಾಳೆ, ಈ ಸಮಯದಲ್ಲಿ ಯಾವ ಕೆಲಸ ಮಾಡಬಾರದು? ಹಾಗಾದರೆ ವಿಶೇಷ ದಿನಗಳಲ್ಲಿ ಲಕ್ಷ್ಮೀ ದೇವಿಯನ್ನು ಪೂಜಿಸುವುದು ತುಂಬಾ ಪ್ರಯೋಜನಕಾರಿಯಾಗಿರುತ್ತದೆ. ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳುವುದಕ್ಕಾಗಿ ಜನರು ಉಪವಾಸ ವ್ರತವನ್ನು ಮಾಡುತ್ತಾರೆ, ವಿವಿಧ ನಿಯಮಗಳ ಪ್ರಕಾರ ಪೂಜೆಯನ್ನು ಮಾಡುತ್ತಾರೆ ಎನ್ನುವ ನಂಬಿಕೆ ಇದೆ. ಲಕ್ಷ್ಮೀ ದೇವಿಯನ್ನು ಪೂಜಿಸುವುದರಿಂದ ಆಕೆಯು ಶಾಶ್ವತವಾಗಿ ನಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ. ಯಾವ ವ್ಯಕ್ತಿ ಲಕ್ಷ್ಮೀ ದೇವಿಯನ್ನು ಪೂಜಿಸುತ್ತಾನೋ ಅವನು ತನ್ನ ಜೀವನದಲ್ಲಿ ಧನ ಧಾನ್ಯವನ್ನು ಪಡೆದುಕೊಳ್ಳುತ್ತಾನೆ. ದೇವಿಯ ಅನುಗ್ರಹವು ಆತನನ್ನು ಹಣದ ಸಮಸ್ಯೆಗಳಿಂದ ಮುಕ್ತರನ್ನಾಗಿ ಮಾಡಬಹುದು. ಲಕ್ಷ್ಮೀ ದೇವಿ ಎಲ್ಲ ಸಮಯದಲ್ಲೂ ಮನೆಯನ್ನು ಪ್ರವೇಶಿಸುವುದಿಲ್ಲ. ಆಕೆಯ ಕೆಲವೊಂದು ಪ್ರತ್ಯೇಕವಾದ ಸಮಯದಲ್ಲಿ ಮಾತ್ರ ಮನೆಯನ್ನು ಪ್ರವೇಶಿಸುತ್ತಾಳೆ. ಲಕ್ಷ್ಮೀದೇವಿಯು ಮುಸ್ಸಂಜೆ ಸಮಯದಲ್ಲಿ ಅಂದರೆ ಸಂಜೆ ಏಳು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಆಕೆ ಭೂಮಿಯ ಮೇಲೆ ಸಂಚಾರವನ್ನು ಮಾಡುತ್ತಿದ್ದು, ಈ ಸಮಯದಲ್ಲಿ ಅವಳು ಮನೆಯನ್ನು ಆಗಮಿಸುತ್ತಾಳೆ. ಯಾವ ಮನೆಯು ಶುದ್ಧವಾಗಿರುತ್ತದೆಯೋ, ಶಾಂತವಾಗಿರುತ್ತದೆಯೋ, ಸಾತ್ವಿಕ ಗುಣಗಳಿಂದ ತುಂಬಿರುತ್ತದೆಯೋ ಅಂತಹ ಮನೆಗೆ ಲಕ್ಷ್ಮೀದೇವಿಯು ಸಂಪತ್ತು, ಸಮೃದ್ಧಿ ಮತ್ತು ಅದೃಷ್ಟದ ವರವನ್ನು ಕರುಣಿಸುತ್ತಾಳೆ ಎಂಬ ನಮ್ಮ ಶಾಸ್ತ್ರ ಹಾಗೂ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಈ ಸಮಯದಲ್ಲಿ ಮನೆಯ ವಾತಾವರಣವನ್ನು ನಾವು ಶುದ್ಧ ಮತ್ತು ಶಾಂತವಾಗಿ ಇಟ್ಟುಕೊಳ್ಳಬೇಕು. ಈ ಸಮಯದಲ್ಲಿ ದೇವರ ಮುಂದೆ, ತುಳಸಿಯ ಮುಂದೆ, ದ್ವಾರದ ಬಳಿ, ದೇವರ ಕೋಣೆಯಲ್ಲಿ ದೀಪವನ್ನು ಹಚ್ಚಿಡಬೇಕು. ಲಕ್ಷ್ಮೀದೇವಿಗೆ ಸಂಬಂಧಿಸಿದ ಭಜನೆ, ಮಂತ್ರ ಹಾಗೂ ಸ್ತೋತ್ರಗಳನ್ನು ಪಠಿಸಬೇಕು. ಇದರಿಂದ ಲಕ್ಷ್ಮೀದೇವಿಯು ನಿಮಗೆ ಆಕೆಯ ಆಶೀರ್ವಾದವನ್ನು ಕರುಣಿಸುತ್ತಾಳೆ ಎನ್ನುವ ನಂಬಿಕೆ ಇದೆ.
ಧಾರ್ಮಿಕ ನಂಬಿಕೆಗಳ ಪ್ರಕಾರ ಸಂಜೆಯ ಸಮಯದಲ್ಲಿ, ಅಂದರೆ ಈ ಮೇಲೆ ಹೇಳಿದ ಸಮಯದಲ್ಲಿ ಮನೆಯನ್ನು ಶಾಂತ ಮತ್ತು ಶುದ್ಧವಾಗಿಟ್ಟುಕೊಳ್ಳಬೇಕು. ಮನೆಯನ್ನು ಸ್ವಚ್ಛ ಮಾಡಿಕೊಂಡು ದೀಪವನ್ನು ಹಚ್ಚಿಡಬೇಕು. ಈ ರೀತಿ ಮುಸ್ಸಂಜೆ ಸಮಯದಲ್ಲಿ ದೀಪವನ್ನು ಹಚ್ಚಿಡುವುದರಿಂದ ಲಕ್ಷ್ಮೀ ದೇವಿಯ ವಿಶೇಷ ಆಶೀರ್ವಾದ ನಿಮಗೆ ಪ್ರಾಪ್ತವಾಗುವುದು. ಅಲಕ್ಷ್ಮೀ ದೇವಿಯು ಮನೆಯಿಂದ ಹೊರಗೆ ಹೋಗುತ್ತಾಳೆ ಮತ್ತು ಮನೆಯಲ್ಲಿ ಲಕ್ಷ್ಮೀ ದೇವಿಯು ವಾಸವಾಗಿರುತ್ತಾಳೆ. ಹಾಗಾಗಿ ಸಂಜೆ ಆಗುತ್ತಿದ್ದಂತೆ ಮನೆಯಲ್ಲಿ ದೀಪವನ್ನು ಹಚ್ಚಿಡಲು ಮರೆಯದಿರಿ. ಲಕ್ಷ್ಮೀ ದೇವಿ ನಮ್ಮ ಮನೆಯನ್ನು ಪ್ರವೇಶಿಸಬೇಕಾದರೆ ನಾವು ಮುಸ್ಸಂಜೆ ಸಮಯದಲ್ಲಿ ಮನೆಯಲ್ಲಿ ದೀಪವನ್ನು ಹಚ್ಚಿಡುವುದು ವಾಡಿಕೆಯಲ್ಲಿದೆ. ಮನೆಯನ್ನು ಶುದ್ಧವಾಗಿ ಇಟ್ಟುಕೊಂಡಿರಬೇಕು. ಲಕ್ಷ್ಮೀ ದೇವಿಯ ಭಜನೆ ಕೀರ್ತನೆಗಳನ್ನು ಹಾಡುತ್ತಿರಬೇಕು. ಆದರೆ ಮುಸ್ಸಂಜೆ ಸಮಯದಲ್ಲಿ ಮನೆಯನ್ನು ಗುಡಿಸಬಾರದು, ಹಣದ ವ್ಯವಹಾರವನ್ನು ಮಾಡಬಾರದು, ಜಗಳವನ್ನು ಮಾಡಬಾರದು. ಈ ತಪ್ಪನ್ನು ಮಾಡುವವರ ಮನೆಗೆ ಅಲಕ್ಷ್ಮೀ ದೇವಿಯು ಬದಲಾಗಿ ಆ ಲಕ್ಷ್ಮೀ ದೇವಿಯು ಆಗಮಿಸುತ್ತಾಳೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಮನೆಯನ್ನು ಕೊಳಕಾಗಿಟ್ಟುಕೊಂಡಿರುವ ಮನೆಯಲ್ಲಿ ಯಾವಾಗಲೂ ಜಗಳವಾಡುವ, ಕೆಟ್ಟ ಮಾತುಗಳನ್ನು ಮಾತನಾಡುವ, ಗುರು ಹಿರಿಯರನ್ನು ಗೌರವಿಸದೇ ಇರುವ ಮತ್ತು ಅನೈತಿಕ ಕೆಲಸಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ಮನೆಗೆ ಲಕ್ಷ್ಮೀ ದೇವಿಯು ಆಗಮಿಸುವುದಿಲ್ಲ. ಇದರಿಂದ ನಮಗೆ ಸಮಸ್ಯೆಗಳೇ ಹೆಚ್ಚಾಗುತ್ತವೆ. ಈ ಮೇಲೆ ತಿಳಿಸಲಾದ ಮುಸ್ಸಂಜೆ ಸಮಯದಲ್ಲಿ ನಾವು ದೀಪಗಳನ್ನು ಹಚ್ಚಿಡುವುದರಿಂದ ಮನೆಯಲ್ಲಿ ಸಕಾರಾತ್ಮಕ ವಾತಾವರಣವನ್ನು ಕಾಯ್ದುಕೊಳ್ಳುವುದರಿಂದ ಲಕ್ಷ್ಮೀ ದೇವಿಗೆ ಸಂಬಂಧಿಸಿದ ಮಂತ್ರಗಳನ್ನು, ಭಜನೆ ಹಾಗೂ ಕೀರ್ತನೆಗಳನ್ನು ಪಠಿಸುವುದರಿಂದ ಲಕ್ಷ್ಮೀ ದೇವಿಯು ನಿಮ್ಮ ಮನೆಯಲ್ಲಿ ವಾಸವನ್ನು ಮಾಡುತ್ತಾಳೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಯಿತೆಂದು ತಿಳಿಸುತ್ತಾ ದಯವಿಟ್ಟು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಲಕ್ಷ್ಮೀ ದೇವಿಯ ಕೃಪೆ ನಿಮ್ಮ ಮನೆಗೆ ಸದಾ ಇರಲಿ. ಧನ್ಯವಾದಗಳು.